ಇವತ್ತು ರಮಾನಂದ ಬನಾರಿಯವರಿಗೆ ಎಂಬತ್ತೈದು ತುಂಬಿ, ಇವತ್ತಿಗಲ್ಲ ಮೊನ್ನೆಗೆ ತುಂಬಿದೆ, ಆದರೆ ನಾವು ಆಚರಣೆ ಮಾಡುವುದು ಇವತ್ತಿಗೆ. ಎಂಬತ್ತೈದು ತುಂಬಿದ್ದಲ್ಲ, ತುಂಬಿದ ಎಂಬತ್ತೈದು ಅದು. ಅಂದರೆ ಎಂಬತ್ತೈದು ಆಗಲಿಕ್ಕೆ ಅವರೇನು ಮಾಡಲಿಲ್ಲ, ಅದು ಅದರಷ್ಟಕ್ಕೆ ಆಗಿದೆ. ಆದರೆ ಆ ಎಂಬತ್ತೈದನ್ನು ಅವರು ಹೇಗೆ ಉಪಯೋಗಿಸಿಕೊಂಡರು ಎನ್ನುವುದರಲ್ಲಿ ಇರುವುದು. ನಮಗೊಂದು ಆತ್ಮೀಯತೆ ಇದೆ, ಹಾಗಾಗಿ ಪ್ರೀತಿಯಿಂದ ನಾವು ಅವರ ಹುಟ್ಟುಹಬ್ಬಕ್ಕಾಗಲಿ ಅಥವಾ ಅಥವಾ ಅವರು ಆಚರಿಸುವಂತಹ ಎಲ್ಲ ಹಬ್ಬಗಳಿಗೂ ಬರ್ತೇವೆ, ಅದು ಬೇರೆ. ಆದರೆ ಅವರು ಜೀವನದಲ್ಲಿ ಮಾಡಿದಂತಹ ಕೆಲವೊಂದು ಸಾಧನೆಗಳು, ಅವರು ನಡೆಕೊಂಡ ರೀತಿ, ನಡವಳಿಕೆಗಳು, ಇದೆಲ್ಲ ಕಿರಿಯರಿಗೆ ಮಾದರಿಯಾಗುವ ರೀತಿಯಲ್ಲೇ ಉಂಟು. ವೈದ್ಯರಾಗಿ ಅವರು ಸಲ್ಲಿಸಿದ ಸೇವೆ ಒಂದೇ ಸಾಕು, ಒಬ್ಬ ವ್ಯಕ್ತಿ ಪರಿಪೂರ್ಣವಾಗಿ ಜೀವನದಲ್ಲಿ ಸಂತೃಪ್ತಿ ಪಡುವ ಪಡುವುದಕ್ಕೆ. ಒಳ್ಳೆಯ ವೈದ್ಯರಾಗಿ ಅವರು ಮಂಜೇಶ್ವರದ ಸುತ್ತಮುತ್ತಲೆಲ್ಲ ತುಂಬ ಹೆಸರುವಾಸಿಯಾಗಿದ್ದಾರೆ. ಎಷ್ಟೋ ಜನರಿಗೆ ಅವರು ಫ್ಯಾಮಿಲಿ ಡಾಕ್ಟರ್. ಅವರ ಕ್ಲಿನಿಕ್ ಅಂತ ಹೇಳಿದರೆ ಕ್ಲಿನಿಕ್ ಕಮ್ ನರ್ಸಿಂಗ್ ಹೋಮ್ ಕೂಡ ಆಗಿತ್ತು ಸಣ್ಣ ಮಟ್ಟಿಗೆ. ಹಾಗೆ ಅವರು ಪಕ್ಕದಲ್ಲೇ ರೋಡಿನ ಆಚೆ ಬದಿಗೆ ಅವರ ಮನೆ ಮಂಜೇಶ್ವರದಲ್ಲಿ. ಹಾಗೆ ಮಂಜೇಶ್ವರದಲ್ಲಿರುವ ಆ ಮನೆಯಿಂದ ಕೂಗಳತೆಯ ದೂರದಲ್ಲಿರುವ ಈ ಕ್ಲಿನಿಕ್ಕಿಗೆ ಯಾವ ಹೊತ್ತಿಗಾದರೂ ಬರುವುದಕ್ಕೆ ಸಿದ್ಧರಾಗಿದ್ದವರು ಅವರು. ಹಾಗೆ ಅವರ ಸೇವೆ ನೂರಾರು ಜನರಿಗೆ ಜೀವವನ್ನು ಕೊಟ್ಟ, ನೂರಾರು ಜನರಿಗೆ ಜೀವವನ್ನು ಭರಿಸಿದ ವ್ಯಕ್ತಿಯವರು. ಜೀವವನ್ನು ಭರಿಸಿದ ಅಂತ ಹೇಳಿದರೆ ಅವರು ಹೆರಿಗೆಯನ್ನು ಮಾಡುವ ಕಾರಣದಲ್ಲಿ, ಮಾಡಿಸಿದ ಕಾರಣದಲ್ಲಿ ಎಷ್ಟೆಷ್ಟೋ ಪುಟ್ಟ ಕಂದಮ್ಮಗಳು ಬೆಳಕನ್ನು ಕಂಡಿವೆ, ಹಾಗೆ ಜೀವ ಭರಿಸಿದ್ದವರು. ಇಂತಹದ್ದನ್ನೆಲ್ಲ ಕೆಲಸವನ್ನು ಸೃಜನಶೀಲ ಕವಿ ಕಾವ್ಯ ಅಂತ ಹೇಳಿ, ಸೃಜನಶೀಲತೆ ಅಂತ ಹೇಳಿದರೆ ಅದು ಹುಟ್ಟಿಸುವುದು. ಕಾವ್ಯದಲ್ಲೂ ಅವರು ಮಾಡುವುದು ಅದನ್ನೇ, ಹೊಸತನ್ನು ಹುಟ್ಟಿಸುವುದು. ಹಾಗಾಗಿ ಅವರ ಭಾಷೆ, ಅವರ ಮಾತು, ಅವರ ಬರವಣಿಗೆ, ಅವರ ಅರ್ಥ, ಅವರ ಭಾಷಣ, ಇದೆಲ್ಲವೂ ಒಂದು ಕಾವ್ಯಾತ್ಮಕವಾಗಿಯೇ ಉಂಟು. ಹಾಗಾಗಿ ನನಗಿದು ಬೇರೆ ಬೇರೆಯಾಗಿ ಕಾಣುವುದಿಲ್ಲ, ಇದೆಲ್ಲ ಒಂದಾಗಿ ನನಗೆ ಕಾಣುತ್ತದೆ. ಅಂದರೆ ಯಾವುದೋ ಒಂದು ಶಬ್ದವನ್ನು ಹಿಡ್ಕೊಂಡ್ರೆ ಆ ಶಬ್ದವನ್ನು ಅವರು ಒಡೆಯುವ ವಿಧಾನ ಇದು ಬದುಕಿನಲ್ಲಿ, ನಿತ್ಯ ಬದುಕಿನಲ್ಲಿಯೂ ಉಂಟು, ಅವರು ಬರೆದದರಲ್ಲೂ ಉಂಟು, ಹಾಗೆ ಅವರ ಅರ್ಥದಲ್ಲೂ ಉಂಟು. ಹಾಗೆ ಅವರು ಜೀವನದಲ್ಲಿ ಈ ಇಷ್ಟು ಕ್ಷೇತ್ರಗಳಲ್ಲಿ ಮಾಡಿದಂತಹ ಒಂದೊಂದು ಕೆಲಸವೂ ಕೂಡ ನಮ್ಮ ಮನಸ್ಸಿನಲ್ಲಿ ಆಗಾಗ ಇರ್ತದೆ. ನಾವು ಆಗಾಗ ಒಮ್ಮೊಮ್ಮೆ ಅದನ್ನು ನೆನಪಿಸಿಕೊಂಡು ಆ ಕಚುಗುಳಿ ಇಡುವಂತಹ ಕೆಲವೊಂದು ಸಂಗತಿಗಳನ್ನು ನೆನಪಿಸಿಕೊಳ್ತೇವೆ. ಹೀಗೆ ರಮಾನಂದಣ್ಣನ ಬದುಕು ಅಂತ ಹೇಳಿದರೆ ಸಾಧಾರಣ ಸಾವಿರದ ಒಂಬೈನೂರ ಎಂಬತ್ತ ಮೂರನೇ ಇಸವಿಯಿಂದ, ಬಹುಶಃ ನನ್ನ ನೆನಪಿನ ಹಾಗೆ, ಈ ಎರಡು ಸಾವಿರದ ಇಪ್ಪತ್ತೈದು ಅಂತ ಹೇಳಿದರೆ ನಲವತ್ತೆರಡು ಅಥವಾ ನಲವತ್ತ ಮೂರು ವರ್ಷಗಳಲ್ಲಿ ನಮ್ಮ ಸ್ನೇಹ ಎನ್ನುವುದು ಎಲ್ಲೂ ಮುಕ್ಕಾಗಲಿಲ್ಲ, ಯಾವುದೇ ಘರ್ಷಣೆಗೆ ಒಳಗಾಗಲಿಲ್ಲ, ಮತ್ತು ಎಲ್ಲೂ ಕೂಡ ಅಹಿತಕರವಾಗಿ ನಡೆಯಲಿಲ್ಲ, ಬಹಳ ಒಳ್ಳೆ ರೀತಿಯಲ್ಲಿ ಸಾಗಿದೆ. ಇಲ್ಲಿ ನಡೆಯುವ ಎಲ್ಲ ಕಾರ್ಯಕ್ರಮಗಳಿಗೂ ಒಂದನ್ನೂ ಬಿಡದೆ ಅವರು ನನ್ನನ್ನು ಕರೆದಿದ್ದಾರೆ. ಮತ್ತು ಅವರು ಕರೆಯುವಾಗ ಪ್ರತಿ ಸಲವೂ ನನಗೆ ಬರಲಿಕ್ಕೆ ಆಗ್ತದೆ. ಅದು ಹೇಗೆ ಅಂತ ಹೇಳುವುದು ನನಗೆ ಇನ್ನೂ ಗೊತ್ತಾಗಲಿಲ್ಲ. ಒಂದೇ ಒಂದು ಕಾರ್ಯಕ್ರಮವೂ ಕೂಡ ನನಗೆ ತಪ್ಪು ಹಾಗಾಗಲಿಲ್ಲ. ಇವತ್ತು ಕೂಡ ನೋಡಿ, ನನಗೆ ತಪ್ಪು ಬೇಕಿತ್ತು ಕಾರ್ಯಕ್ರಮ. ಇನ್ನು ಎರಡು ವಾರ ಕಳೆದ್ರೆ ಮತ್ತೆ ನೀವು ಆದಿತ್ಯವಾರ ಕರೆದ್ರೆ ನಾನು ಬರುವುದಿಲ್ಲ. ಆದರೆ ಇವತ್ತು ಸರಿಯಾಗಿದೆ, ಮಧ್ಯಾಹ್ನದವರೆಗೆ ಇದ್ದದ್ದು ನನಗೆ ಕಾರ್ಯಕ್ರಮ. ಹಾಗಾಗಿ ನಾನು ಓಡಿ ಬರುವುದು ಅಂದರೆ ನನಗೆ ಸಂತೋಷ ಆಯಿತು. ನಾನು ಆ ಓಡಿ ಬರುವುದರಲ್ಲಿ ನನಗೆ ಸಂತೋಷ ಆಯಿತು, ಹಾಗೆ ಬಂದಿದ್ದೇನೆ. ನಾನು ಅವರ ಕುರಿತಾಗಿ ಬರೆದಿದ್ದೇನೆ, ಅವರ ಕುರಿತಾಗಿ ಆಡಿದ್ದೇನೆ, ಅವರ ಕುರಿತಾಗಿ ಬೇರೆಯವರಲ್ಲೂ ಆಡಿದ್ದೇನೆ. ಕೇವಲ ಭಾಷಣ ಮಾಡಿದ್ದಲ್ಲ. ಹೀಗೆ ಮಾತಾಡುವಾಗ ಅವರ ಜೀವನದ ಸಂಗತಿ, ಅವರ ವ್ಯಕ್ತಿತ್ವದ ಕೆಲವೊಂದು ರೀತಿಗಳನ್ನು ಇದನ್ನೆಲ್ಲ ಬೇರೆಯವರಿಗೆ ಉದಾಹರಣೆ ಕೊಟ್ಟು ಹೇಳಿದ್ದುಂಟು, ರಮಾನಂದಣ್ಣನ ಹಾಗೆ ಅಂತ. ಹಾಗೆ ಬಹಳ ಒಳ್ಳೆಯ ರೀತಿಯ ಒಂದು ಬದುಕನ್ನು ಬದುಕಿದ್ದಾರೆ. ನಾನು ಅವರಿಗೆ ಎಂಬತ್ತೈದು ಹೋಗಿ ನೂರಾಗಲಿ ಅಂತ ಬಹಳ ತುಂಬು ಮನಸ್ಸಿನಿಂದ ಹಾರೈಸ್ತೇನೆ. ಹೆಚ್ಚು ಮಾತಾಡುವುದಿಲ್ಲ. ಅವರು ಕೊಟ್ಟ ಸಮಯಕ್ಕಿಂತ ಇವತ್ತು ಇವತ್ತು ಸ್ವಲ್ಪ ಕಡಿಮೆ ಮಾತಾಡಬೇಕು ಅಂತ ನಿಶ್ಚಯ ಮಾಡಿ ಬಂದದ್ದು. ಹಾಗಾಗಿ ನನಗೆ ಹತ್ತನ್ನು ಐದು ಸಾಲದ ಅಂತ ಕೇಳಿದೆ, ಬಹುಶಃ ಈಗ ಐದು ಆಯಿತು ಅಂತ ಕಾಣುತ್ತದೆ. ಹಾಗಾಗಿ ಇಲ್ಲಿಗೆ ನಿಲ್ಲಿಸಿ ಮತ್ತೆ ಮುಂದೆ ತಾಳಮದ್ದಳೆ ಉಂಟು, ಅದರಲ್ಲೂ ಮಾತಾಡಲಿಕ್ಕುಂಟು. ಅಲ್ಲಿ ನಾವು ಮಾತಾಡುವುದು ಕೂಡ ಅವರಿಗೆ ಅರ್ಪಣೆ ಅದು. ಆದ್ದರಿಂದ ಇಲ್ಲಿಗೆ ಮಾತನ್ನು ಮುಗಿಸ್ತೇನೆ. ಅವರಿಗೆ ನೂರನ್ನು ಹಾರೈಸ್ತೇನೆ. ನಮಸ್ಕಾರ.